ಏನು
ಸಿನಿಮಾದಲ್ಲಿ ನಾನು ಅವ್ರ ಮುಖ ಮುಖನ ನೋಡಿಲ್ಲ.
ಹೇಳ್ಬಿಟ್ರಿ ನೀವ್ ಇವಾಗ.
ಈಗಿದೆ ಅವನಿಗೆ ಒಂದ್ ಜೋಡಿ ಇಲ್ಲ, ಏನು ಇಲ್ಲ.
ಹೇಳ್ಬಿಟ್ರಿ.
ನೀವು ಒಳ್ಳೆ ಕತೆ ಆಯ್ತು ನನಗೆ. ಹಳೆ ಕರ್ಕೊಂಡಾಗ ಅಲ್ಲಿ ಕೊಡ್ತೇನೆ.
I don't know what he said. What he said.
He said he revealed it. He revealed it that you don't face each other.
ನನ್ ಜೋಡಿ ಎಲ್ಲ ಬರೀ ಇವರೇ. ಅದಲ್ಲೂ ಇವನು ಬೈಯೋದೆ. ಹಲೋ, ಇವನು ಬೈಯೋದೆ ನನ್ನ ಕಥೆಯಲ್ಲಿ. ಬೈಯೋದೆ ಪಂಚ ಗಿಂಚೆಲ್ಲ ಬೇರೆ ಕಿತ್ತಾಕ್ಬಿಡ್ತಾನೆ. ಅವನ್ಗೆ ಅದೇನು ಆಸೆ, ನನ್ ಪಂಚ ಕಿತ್ತಾಕೊಳ್ಳೋ ಆಸೆ ಅವನ್ದು. ನೀವು ಬಂದ್ಬಿಟ್ಟು ಇಲ್ಲಿ ಜೋಡಿ ಆಡು ಅಂತೀರಾ. ಅವ್ರು ವಿಲ್ಲನ್ ಅವಾಗ ಅದ್ ಹೇಳಂಗಿಲ್ಲ, ಅವರೇ ಬೇರೆ ನಾನೇ ಬೇರೆ
We didn't.
He revealed, ma'am, that you guys are
ಕಥೆಯಲ್ಲಿ.
We never faced each other because he was my hero and he was the director.
not.
And like I said, he was one in all. He was a DOP also, he was director also, action director, dupe. So he would set the shot up, and the assistant director obviously would tell me the lines and everything. And he'd be screaming, and then suddenly it's a romantic scene. Action. I'm like, there's no emotion. He would be, and then suddenly, cut. Okay. <laughs> So, I mean, I worked like that with him. So it was too comical. And he just,
ಅಯ್ಯಯ್ಯೋ Ravi sir, KD no romance or there is romance?
yes, there is. <laughs>
ಇವ್ರು ಅಲ್ಲ, ನಂಗೆ ರವಿ ಸರ್ನ ಆ ಜಿಗದ್ಕೊಂಡ್ ಸರ್ ಹೆಂಗ್ ಸರ್ ಯುವಕರ ಹೆಂಗ್ ಸರ್ ಆ ಸ್ಟೈಲ್ ಬಗ್ಗೆ ಮಾತಾಡಿ ಸರ್, ನೀವು ನಿಮ್ಮ ಕೆಡಿ ಸ್ಟೈಲ್ ಬಗ್ಗೆ ಮಾತಾಡಿ sir.
First of all KD ಏನ್ ಗೊತ್ತಾ? ಕೆಡಿ ಅಂದ್ರೆ ಏನು ಅನ್ನೋದು ಫಸ್ಟ್ ತಿಳ್ಕೊಬೇಕಲ್ಲ ನಾವೆಲ್ಲರೂ.
ಹೌದು.
ಕೆಡಿ ಅಂದ್ರೆ ಫಸ್ಟ್ ಏ ಬರ ನಿನ್ನ ಅಲ್ಲಿ ಕೂತ್ಕೊಂಡಿರ್ತಾರೆ. ಯಾ ಇವನು ನೋಡಿ ಎಲ್ಲಾರು ಯಾಮಾರ್ತಾರೆ ಆಕ್ಚುಲ್ ಆಗಿ. ಈ ಮುಖ ನೋಡು, ಯಾವಾಗಲೂ ನಗ್ತಾ ಇರುತ್ತೆ, ಸೌಮ್ಯವಾಗಿ ವಿನಯವಾಗಿರ್ತಾನೆ. ಆಕ್ಚುಲ್ ಇದು ನಿಜವಾದ ಫೇಸ್ ಇತ್ತು ಅಲ್ಲ ಒಂದು,
Sir, this is not the real face of Prem sir.
ಇದು actual face ಅಲ್ಲ. ತುಂಬಾ ಕಷ್ಟ ಆಕ್ಚುಲ್ ಆ ಥರ ಬದುಕೋದು ಕಷ್ಟ, ಆದ್ರೆ ಇರೋದು ಕೂಡ ಕಷ್ಟ. ಅದು ಇವನ ಒಳಗೆ ಒಬ್ಬ ಚಮತ್ಕಾರ ಇದ್ದಾನೆ.
The magician.
ಅದು ಯಾವಾಗಲೂ ಪರ್ದೆನ ದೊಡ್ಡದಾಗಿ ಆಸೆ ಕನಸೆಲ್ಲ ದೊಡ್ಡದಾಗಿ ಯೋಚನೆ ಮಾಡಿ ಅದನ್ನ ಹಿಂಗೆ ತರಬೇಕು ಅನ್ನೋದು ಒಂದು ಹಠ ಇಟ್ಕೊಂಡು ಓಡಾಡ್ತಾನಲ್ಲ, ಅದು ಈ ಪ್ರೇಮ್. ಆಮೇಲೆ ಈ ಸಿನಿಮಾ ಕೆಡಿ ಅಂದ ತಕ್ಷಣ ನನಗೆ ನೆನಪಾಗೋದು ತಾಕತ್ತು, ಧೈರ್ಯ, ಆಸೆ, ಕನಸು, ಕಲಾವಿದರ ದಂಡೆ, ಎಲ್ಲರೂ ಎಲ್ಲ ಒಟ್ಟಿಗೆ ಸೇರಿ ಒಂದು ಸಿನಿಮಾ ನೋಡಿದ್ರೆ ಇವತ್ತು ಅನ್ಸೋದು ನಮ್ಗೆ ಇದು ನಮ್ಮ ಗರ್ವ ಸರ್. ಇದು ಇವತ್ತು ಈ ಸ್ಟೇಜ್ ನೋಡಿದ್ರೆ ನಮ್ಗೆ ನಮ್ ಗರ್ವ. ಆಮೇಲೆ KVN productions ಅಂದ್ರೆ ನಮಗೊಂದು ಗರ್ವ ಸರ್. ನಮ್ಮಲ್ಲಿ ಇದೀರಾ ನೀವು ಅನ್ನೋದು ನಮ್ಗೊಂದು ಸಂತೋಷ. We are proud and it's our pride sir. KVN Productions ಇದ್ರೆ ಈ ತರ ಸಿನಿಮಾಗಳೆಲ್ಲ ಇನ್ನು ದೊಡ್ಡದಾಗ ಯೋಚನೆ ಮಾಡ್ಬೋದು ಅನ್ನೋ ಒಂದು ಹೋಪ್ಸ್ ಕೊಟ್ಟಿದ್ದೀರಾ ನೀವು, ನಂಬಿಕೆ ಕೊಟ್ಟಿದ್ದೀರಾ. And we are salute to you sir.
ಎಲ್ಲರನ್ನು ಸೇರ್ಸೋದು ಅಷ್ಟು ದೊಡ್ಡ ವಿಷಯ ಅಲ್ಲ. ಸಿನಿಮಾ ಅಂದ ತಕ್ಷಣ ಫಸ್ಟ್ ಬಡ್ಜೆಟ್ ಹಾಕ್ಬಿಡ್ತೀವಿ ನಾವು, ಇಷ್ಟೇ ಬಡ್ಜೆಟ್, ಇಷ್ಟಲ್ಲಿ ಮುಗಿಬೇಕು ಅನ್ನೋದು. ಅದಿಲ್ಲ ತಲೆಯಲ್ಲಿ, ಅದಿದ್ರೆ ಕನ್ಸ್ ಕಾಣಕ್ಕಾಗಲ್ಲ ಫಸ್ಟ್. ಆ ಥರ ನನಗೆ ನಮ್ಮ ಅಪ್ಪ ಇದ್ರು. ಅಂದ್ರೆ ಬಡ್ಜೆಟ್ ಅನ್ನೋದೇ ಗೊತ್ತಿರೋದಿಲ್ಲ ನಂಗೆ. ಆ ಥರ ಸಿನಿಮಾ ಮಾಡ್ಕೊಂಡು ಬರ್ತಿದ್ದವ್ ನಾನು. ಈ ಸಿನಿಮಾ ಶುರು ಮಾಡಿದಾಗ್ಲೂ ನಮ್ಗೆ ಅನ್ಸಿದ್ದಷ್ಟೇ. ಆಮೇಲೆ ಇನ್ನೊಂದು ಮೇನ್ ಆಗಿ ಏನ್ ಗೊತ್ತಾ, ಯಾರಿಗೂ ಗೊತ್ತಿಲ್ದಿರೋದು, ಧ್ರುವ ಸರ್ಜಾ ಯಾವುದೇ ಸಿನಿಮಾದಲ್ಲಿದ್ರು ಅದು 3 ವರ್ಷಕ್ಕೆ ಮುಂಚೆ ಮುಗಿಯೋದಿಲ್ಲ. ಅದು ಹೆಂಗೋ 3 ವರ್ಷ ತಗೊಂಡ್ಬಿಡುತ್ತೆ, ಕರೆಕ್ಟಾ? ಅದು ನೀನ್ ಫಸ್ಟ್ ಇಂದ ಪ್ಲಾಟ್ಫಾರ್ಮ್ ಹಾಕೊಂಡ್ ಬಂದಿರೋದು ಹೆಂಗೆ? ನೀನು ಯಾವ ಸಿನಿಮಾ ಮಾಡಿದ್ರು 3 ವರ್ಷಕ್ಕೆ ಒಂದ್ ಸಿನಿಮಾ ಮಾಡೋ ಅಭ್ಯಾಸ ಅವನಿಗೆ, ಕರೆಕ್ಟಾ? ಹೇಳ್ಬಾರ್ದ ಇವೆಲ್ಲ ಅಲ್ಲ, ಬಟ್ ನನಗೆ ಅದು ಬಾಯಿ ಸುಮ್ಮನೆ ಇರಲ್ಲ.
ನೀವೆಲ್ಲ ಹೇಳ್ಬಿಟ್ಟು ಎಲ್ಲ ಹೇಳ್ಬಿಟ್ಟು ಇಲ್ಲ ಹೇಳ್ಬೋದಾ ಇದು ಅಂತ.
ಅವ್ರು ಏನೇ ಹೇಳಿದ್ರು ನಮ್ಗೆ ಆಶೀರ್ವಾದನೆ. ಅವ್ರು ಏನ್ ಹೇಳಿದ್ರು ಆಮೇಲೆ ನಾನು ಅವಾಗ್ಲೇ ಹೇಳಿದೆ, ನಾನು ನಿಮ್ಗೆ ಯಾರಿಗೂ ಹೇಳ್ತಿದ್ದೆ, ಅವ್ರ ಪ್ರತಿ ಒಂದು ಶಾರ್ಟು, ಪ್ರತಿ ಒಂದು ಸಾಂಗ್ ಲೈನು, ಪ್ರತಿ ಒಂದು ಇದು, ನಾನು ಏನೋ ಹೇಳ್ತೀವಲ್ಲ, ಯಾವ್ದೋ ಒಂದು ಕೂದ್ಲು ಇದು, ಅದಕ್ಕೂ ಸಮ ಅಲ್ಲ ನಾವ್ ಯಾರೂನು ಅವ್ರಿಗೆ.
ಒಂದು ನನಗೆ ಪ್ರೇಮಿ ಸಿನಿಮಾಗೆ ಸರ್, ವೆಂಕಟ್ ಅವ್ರು ನಿಮಗೆ ಗೊತ್ತಿರಲಿ ಇದು, ನನ್ನ ಗೆಟಪ್ ಮಾಡೋದಕ್ಕೆ 15 ಜನ 10 ದಿನ ನಮ್ಮ ಮನೆಗೆ ಬಂದಿದ್ದಾರೆ.
ಕರೆಕ್ಟ್,
ಎಸ್ ಸರಿ ಸರ್, 10 ಡೇಸ್ ಸಿನಿಮಾಲಿ ಆಕ್ಟ್ ಮಾಡೋದು 6 ಡೇಸ್. ಬರೀ ನನ್ನ ವಿಗ್ನ ಜುಟ್ಟು ಸರಿ ಮಾಡಕ್ಕೆ ಇವನು ಇದು ಹಿಂಗ್ ಬರ್ಬೇಡ, ವಿಗ್ ಚೇಂಜ್. ನೆಕ್ಸ್ಟ್ ಅದೇ ವಿಗ್ ಬರ್ತಾ ಇದೆ ನನಗೆ. 6 ದಿವಸ ಅದೇ ವಿಗ್ಗೆ ಬಂದಿರೋದು. ಒಂದು ಕೂದಲು ತೆಗ್ದಿರ್ತಾನೆ ಅವನಷ್ಟೇ. ಆ ಥರ ಸಿನಿಮಾ ಮಾಡಿದ್ದು.
ಪರ್ಫೆಕ್ಷನಿಸ್ಟ್
ಆಮೇಲೆ ಸರ್ ಸಂಜಯ್ ದತ್ ಸರ್ ಅವ್ರು ನೋಡೋದಕ್ಕೆ ಮಾತ್ರ ಆ ಥರ ತಾಕತ್ತು ಹಂಗ್ ಕಾಣಿಸ್ತಾರೆ ಸರ್. ಆದ್ರೆ ಅದ್ರ ಒಳಗೆ ಸುನಿಲ್ ದತ್ ಅವ್ರ ಮನಸ್ಸೇ ಯಾವಾಗಲೂ ಇರೋದು ಅವ್ರಿಗೆ. ಅದು ಯಾವಾಗಲೂ ಕಾಣಿಸುತ್ತೆ ಅದು. You can see Sunil Dutt in your heart sir all the time. The way you speak to us and very very soft you are, but not in your looks. And Pattaya, when I first met him in Pattaya actually. ನಂದೊಂದು ಶೂಟಿಂಗ್ ಪಟಾಯಲ್ಲಿ, ಅವ್ರದ್ದು ಶೂಟಿಂಗು. ಇವಾಗ ಸೋ ಗ್ರೇಟ್ಫುಲ್ ಅಂದ್ರೆ ಅವಾಗ ಏನ್ ಮಾಡಿದ್ರು ಅಂದ್ರೆ, ಅವ್ರದ್ದು ಕ್ಯಾರವನ್ ಇತ್ತು. ನಮ್ದು ಕನ್ನಡ ಪ್ರೊಡಕ್ಷನ್ ಅಲ್ಲ, ಕ್ಯಾರವನ್ ಫಾರಿನ್ ಅಲ್ಲಿ ಕೊಡಲ್ಲ ನಮ್ಗೆ.
ಅಲ್ಲ sir, you are the one who introduce caravan Kannada film industry ಅಲ್ವಾ?
ಅಲ್ಲಿ caravan ಅದೋಕೆ
Yes, he was the only one who used to have it.
Yeah.
He used to sit out and he used to allow me to use it.
ಅಲ್ಲ, ಅವ್ರು ಬೇರೆ Production ಕಳ್ಸ್ಕೊಟ್ಟೆ ಅವ್ರಿಗೆ.
Yeah.
ಆಮೇಲೆ ಅಲ್ಲಿ ಅವ್ರಿಗೆ gave the caravan to me. He didn't even know me then actually. ಅವ್ರು ಕರೆದ್ಬಿಟ್ಟು ಏ they the caravan ಅನ್ಬಿಟ್ಟು ಹೋದವ್ರು ಅವರು. Thank you very much sir. And आपका ಫಸ್ಟ್ ಫಿಲಿಮ್ ಹೀರೋ ವಿಧಾತ ಕಿಯಾ ಥಾ, and I did that film, your character in Kannada sir. I played that role here actually. Pitamaha ಅಂತ ನಾನೇ ಆಕ್ಟ್ ಮಾಡಿದ್ದು, ಆ ಕ್ಯಾರೆಕ್ಟರ್ ಆಕ್ಟ್ ಮಾಡಿದ್ದು.
Oh,
so yellow we know each other sir. We have been there together, knowingly or unknowingly we have been linked from such a long time. ಅದೊಂದು ಖುಷಿ ಕೊಡುವಂತ ವಿಷಯ. ಬೇಸಿಕಲ್ ಆಗಿ ಇಲ್ಲ ಹೇಳಲ್ಲ, ಕ್ಯಾರೆಕ್ಟರ್ ಹೇಳಲ್ಲ ನಾನು.
Prem sir is very scared because you are Satyavati in the film.
character Dhruva
He's Satyavata, <laughs> real life.
Prem sir, Prem sir, come.
10 ಸರಿ ಬಂದ, ಆದ್ರೆ ಇವತ್ತರೆಗೂ ಕತೆ ಹೇಳಿಲ್ಲ ಕಣೆ ನನಗೆ.
ಇವತ್ತರೆಗೂ ನಾನು ಏನ್ ಮಾಡಿದ್ದೀನಿ ನನಗೆ ನಮ್ಮ ಅಪ್ಪನಿಗೂ ಗೊತ್ತಿಲ್ಲ. ಒಂದೇ ಹೇಳಿರೋದವನು, ನಿಮ್ಗೆ ಯಾಕಣ ನೀವು ಬಂದು ಹೋಗಿ ಅಂದ. ಆಮೇಲೆ ಕೊನೆಗೆ ಪಾರ್ಟ್ 2 ಅಲ್ಲಿ ಮೇಜರ್ ಆಗಿದೆ ಅಂತ ಇವಾಗ ಒಂದು ಬಾಂಬ್ ಇಟ್ಟವನೆ ನನ್ನ ತಲೆ ಮೇಲೆ. ಒರಿಜಿನಲ್ ಅದು ಗೊತ್ತಿಲ್ಲ, ಪಾರ್ಟ್ 2 ಅಲ್ಲೇ ಸರ್ ನಿಮ್ದು ಮೇನ್ ಅಂತ ಇಟ್ಟವನೆ. Okay, whatever it is, ಒಂದು ದೊಡ್ಡ ಪ್ರೊಡಕ್ಷನ್, ಒಂದು ಕೆವಿನ್ ಅಂತ ಪ್ರೊಡಕ್ಷನ್, ನಮ್ಮ ಸುಪ್ರೀತ್ ಅವ್ರು ಇರ್ತಾರೆ ಅಲ್ಲಿ. ಅವರು ಎಲ್ಲ ಜೊತೆಯಲ್ಲಿ ಬಂದಾಗ ನಿನ್ನಂಥವ್ರ ಆಸೆ ಕನಸು ಕಂಡಾಗ ನಮ್ದು ಪಾತ್ರ ಚಿಕ್ಕದಿರ್ಲಿ ಇಲ್ದೇ ಇರ್ಲಿ, ನಿಮ್ ಜೊತೆ ಇರೋದು ನಮ್ ಧರ್ಮ ಅನ್ಕೊಂಡು ಬಂದು ಸೇರಿದೀವಿ ನಾವೆಲ್ಲ. To be with the dreams ಎಲ್ಲರೂ ಇರ್ಬೇಕು. ಎಲ್ಲ ನಾವ್ ಎಷ್ಟು ಅದಕ್ಕೆ ಕಾಂಟ್ರಿಬ್ಯೂಟ್ ಮಾಡ್ತೀವಿ, ನಮ್ಮಿಂದ ಎಷ್ಟು ಒಳ್ಳೇದಾಗುತ್ತೆ ಸಿನಿಮಾ ಅನ್ನೋದು ಗೊತ್ತಿಲ್ಲ. ರಮೇಶ್ ಆಗ್ಲಿ ನಾವಾಗ್ಲಿ just come with broad mindedness. Okay, ಒಂದ್ ದೊಡ್ಡ ಪರದೆಯಲ್ಲಿ ಒಂದ್ ದೊಡ್ಡ ಸಿನಿಮಾ, ನಮ್ದೇ ಸಿನಿಮಾ ಅಲ್ಲ, ಫೈನಲ್ ನಮ್ದು ಕನ್ನಡ ಸಿನಿಮಾ ಅಂದಾಗ we should feel happy with that picture ಅನ್ನೋದು ನಮ್ಮ ಖುಷಿ.
ಅಷ್ಟೇ ಅಷ್ಟೇ ಅಷ್ಟೇ.
ಸೊ ಆ ಖುಷಿಯಲ್ಲಿ ಒಬ್ಬ ಡೈರೆಕ್ಟರ್ಗೆ, ಒಬ್ಬ ಕನಸುಗಾರನಿಗೆ ಈ ಕನಸುಗಾರ ಸಾಥ್ ಕೊಡೋದು ಎಷ್ಟು ಮುಖ್ಯ ಬೇಕು ಅಷ್ಟು ಕೊಡಬೇಕು ಅನ್ನೋದಕ್ಕೆ ತುಂಬಾ ಮೈನ್ ಆಗಿ ಬಂದಂತ ಸಿನಿಮಾ. ಬೇರೆ ಏನೇನು ಹೋಟೆಲ್ಸ್ should we sing?
ಬೇರೆ ಅದೇ ನೋ, ಹೌದು, Correct song.
No, ಒಂದ್ ಹಾಡು ಹಾಡ್ಬಿಡೋಣ, ಬೇಡ. Okay sir.